ಕಾಂಗ್ರೆಸ್ನಲ್ಲಿ ನಿಲ್ಲದ ಉತ್ತರಾಧಿಕಾರಿ ಕಿಚ್ಚು, ಹೈಕಮಾಂಡ್ ಅಸ್ತ್ರ ಪ್ರಯೋಗಿಸಿದ ಡಿಕೆಶಿ ಬಣ. ಮಗನ ಹೇಳಿಕೆ ತಿರುಚಿದ್ದಾರೆ ಅಂತ ಸಿಎಂ ಸಮರ್ಥನೆ. ಅಕ್ಟೋಬರ್ 28ಕ್ಕೆ ಸಂಘಟನೆಗಳ ಜೊತೆ ಶಾಂತಿ ಸಭೆ, ಅಕ್ಟೋಬರ್ 30ಕ್ಕೆ ಪಥಸಂಚಲನ ವರದಿ ಸಲ್ಲಿಕೆ. ನಂತರ ಚಿತ್ತಾಪುರ ಆರ್ಎಸ್ಎಸ್ ಪಥಸಂಚಲನ ಭವಿಷ್ಯ ನಿರ್ಧಾರ. ರಸ್ತೆ ಗುಂಡಿ ಮುಚ್ಚೋಕೆ ಇನ್ನೊಂದೇ ವಾರ ಬಾಕಿ. ಕಾಮಗಾರಿ ವಿಳಂಬ, ಮಳೆ ಅಡ್ಡಿ ಎಂದ ಅಧಿಕಾರಿಗಳು, ಮಾನ ಹೋಗ್ತಿದೆ ಎಂದ ನೆಟ್ಟಿಗರು. ಹಾಸನಾಂಬೆ ಹುಂಡಿಗೆ 3 ಕೋಟಿ ರೂಪಾಯಿ ದೇಣಿಗೆ. ಚಿನ್ನ ಬೆಳ್ಳಿ ಜೊತೆ ವಿದೇಶಿ ಕರೆನ್ಸಿಯೂ ಕಾಣಿಕೆ. ಆದಾಯದಲ್ಲಿ ಹೊಸ ದಾಖಲೆ ಬರೆದ ದೇವಿ ಉತ್ಸವ. ಇಂದು ಭಾರತ ಆಸೀಸ್ ನಡುವೆ ಮೂರನೇ ಏಕದಿನ ಪಂದ್ಯ. ಸಿಡ್ನಿಯಲ್ಲಿ ನಡೆಯೋ ಮ್ಯಾಚ್ನಲ್ಲಿ ಅಬ್ಬರಿಸ್ತಾರಾ ಕೊಹ್ಲಿ? ಕುಲ್ದೀಪ್, ಪ್ರಸಿದ್ಧ ಕೃಷ್ಣ ಆಡುವ ಸಾಧ್ಯತೆ.